ಕುಪ್ಪಿಭೀಮ ದೇವರ ರಥದ ಶತಮಾನೋತ್ಸವ ಹಾಗೂ ಜಾತ್ರೆಯ ಪ್ರಯುಕ್ತ ಗ್ರಾಮದ ದೇವತೆಗಳಿಗೆ ಉಡಿತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಗ್ರಾಮಸ್ಥರು ಎಲ್ಲ ದೇವರುಗಳಿಗೆ ಭೇಟಿಯಾಗುವುದರ ಮೂಲಕ ಉಡಿತುಂಬುವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸುವುದರ ಮೂಲಕ ಭಕ್ತಿ ಮೆರೆದಿದ್ದಾರೆ. ಲಿಂಗಸ್ಗೂರು ತಾಲೂಕಿನ ಸುಕ್ಷೇತ್ರ ಕಸ್ಬಾ ಲಿಂಗಸ್ಗೂರಿನ ಐತಿಹಾಸಿಕ ಕುಪ್ಪಿಭೀಮ ದೇವರ ಮಹಾರಥದ ಶತಮಾನೋತ್ಸವ ಸಮಾರಂಭಕ್ಕೆ ಭರ್ಜರಿ ತಯಾರಿ ನಡೆಯುತ್ತಿದೆ. ಅದರಂತೆ ಪ್ರತಿ ವರ್ಷ ಜಾತ್ರೆಯ ಪೂಜಾ ಕೈಂಕರ್ಯಗಳಂತೆ ಈ ವರ್ಷವೂ ಸಹಿತ ಈ ದಿನ ಜಾತ್ರೆಯ ಮುಂಚಿತವಾಗಿ ಪೂಜಾ ಕಾರ್ಯಗಳನ್ನು ನೆರವೇರಿಸಿದರು. ಶ್ರೀ ಗುರುಬಸವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಗ್ರಾಮದಲ್ಲಿರುವ ಗ್ರಾಮದೇವತೆ ಶ್ರೀ ದ್ಯಾಮವ್ವ ದೇವಿಯ ದೇವಸ್ಥಾನದಿಂದ ಪ್ರಾರಂಭವಾಗಿ ನಂತರ ವರದೇಂದ್ರ ತೀರ್ಥರ ಸ್ವಪ್ನ ಬೃಂದಾವನ ಸನ್ನಿಧಾನ, ಬಸವೇಶ್ವರ ದೇವಸ್ಥಾನ, ಮೈಲಾರಲಿಂಗೇಶ್ವರ ದೇವಸ್ಥಾನ, ಕಲ್ಲಿನಾಥೇಶ್ವರ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನದ ಅಗ್ರಹಾರದಿಂದ ಹೊರಟು ನಂತರದಲ್ಲಿ ಅಂತರಗಂಗೆ ದುರ್ಗಮ್ಮ, ಪಾಲಕಮ್ಮ ದೇವಿ, ಮುಗುಲುಮಾರಿ ದುರ್ಗಮ್ಮ, ಸೀಮಿ ದುರ್ಗಮ್ಮ, ಮಂದಿ ದುರ್ಗಮ್ಮ, ಬಂಡೆಪ್ಪ ಸ್ವಾಮಿ ದೇವಸ್ಥಾನ, ಕೆಂಚಮ್ಮ ದೇವಿ, ಬನ್ನಿ ಮಹಾಕಾಳಿ, ಹುಲ್ಗೆಮ್ಮ ದೇವಿ, ಕೌತಾಳ ದ್ಯಾಮಮ್ಮ ಸೇರಿದಂತೆ ಗ್ರಾಮದ ಎಲ್ಲ ದೇವರುಗಳ ದೇವಾಲಯಕ್ಕೆ ವಾದ್ಯಗಳ ಮೂಲಕ ಉಡಿಹೊತ್ತು ಹಸಿರು ಸೀರೆ ತೊಟ್ಟು ಮೆರವಣಿಗೆ ಸಾಗುವ ಮೂಲಕ ದೇವರುಗಳಿಗೆ ಬಾಗಿನ ಅರ್ಪಿಸಿ ಕುಪ್ಪಿ ಭೀಮ ಹನುಮ ಮಂದಿರದಲ್ಲಿ ಪೂರ್ಣಗೊಳಿಸಿ ಭಕ್ತಿ ಮೆರೆದರು. ಈ ಸಂದರ್ಭದಲ್ಲಿ ಸರ್ವ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ Shashikumar Laxmi.